ಮಾಡ್ಬೋದು ಇವತ್ತು ಅಥವಾ ನಾಳೆಗೆ.
ಸರ್, ಇನ್ನು ಸರ್ ಯಾವ್ದು ಬಿಡ್ತಾ ಇದೆ
ಇಲ್ಲ ಇಲ್ಲ, ಯಾವ್ದು ಹೇಳಿಲ್ಲ. ಮೊನ್ನೆ ಕೂಡ ಹೇಳಿದೆ ನಾನು, ಯಾವ್ದು ಡಿಮಾಂಡ್ ಮಾಡ್ತಾ ಇಲ್ಲ.
ಸರ್, ಭಿನ್ನಮತ ಬಗ್ಗೆ ಈಗ ಅದ್ರ ಬಗ್ಗೆ ಏನಾದ್ರು ಡಿಸ್ಕಷನ್ ಆಗಿದೆ?
ಇದೆ, ಎಲ್ಲರೂ ಮಾತಾಡಬೇಕು, ಶಮನ ಮಾಡ್ಬೇಕಂತ ಎಲ್ಲರೂ ಪ್ರಯತ್ನ ಮಾಡ್ತಿದ್ದಾರೆ. ಸೊ ಎಲ್ಲರೂ ಅವ್ರವ್ರ ಲೆವೆಲ್ನಲ್ಲಿ ಮಾತಾಡ್ತಿದ್ದಾರೆ.
ರಮೇಶ್ ಜಾರಕಿಹೊಳಿ ಯಾವಾಗ ಭೇಟಾಗತ್ತೆ?
ಇವತ್ತು ನಾಳೆಗೆ ಭೇಟಿ ಆಗ್ತೀವಿ.
ಅಂದ್ರೆ ಸಿಗ್ತೀನಿ ಅಂದಿದ್ದಾರೆ ಸರ್.
ಇಲ್ಲ ಸಿಗ್ತೀನ ಹುಡುಕ್ಬೇಕು, ಸಿಗ್ಲಿಲ್ಲ ಅಂದ್ರೆ ಹುಡುಕ್ಬೇಕು,
ಅಲ್ಲ, ಫೋನ್
ಅಂದ್ರೆ ಹುಡುಕು ಪರಿಸ್ಥಿತಿ ಬಂದಿದೆ
ಮಾತಾಡಿದ್ರಿ
ಅದು ಮಾತಾಡಿದ್ರು, ಫೋನ್
ಇಲ್ಲ ಹುಡುಕ್ಬೇಕಾಯ್ತು, ಹುಡುಕಿ ಹುಡುಕಿ ಭೇಟಿ ಆಗೋದು.
ಸರ್? ಬಹಳ ನಿಗೂಢತೆಯನ್ನ ರಮೇಶ್ ಜಾರಕಿಹೊಳಿ ಅವರು ಕಾಯ್ದುಕೊಳ್ತಾ ಇದ್ದಾರೆ.
ತಾವೇನು ಹುಡುಕ್ಬೇಕಾಗಿಲ್ಲ ಆಸ್.
ಏನು ಗೊತ್ತಿಲ್ಲ, ಅದವ್ರು ಮೊದಲಿಂದ ಹಂಗೆ ಇದಾರೆ, ಅದೇನು ಹೊಸದೇನಲ್ಲ. ಆದ್ರೆ ನಾವು ರಾಜಕೀಯವಾಗಿ ಏನೋ ಮಾತಾಡಬೇಕು, ಏನು ಹೇಳಬೇಕು ಅದನ್ನ ಪ್ರಯತ್ನ ಮಾಡ್ತೀವಿ.
ನಿನ್ನೆ ದಿಢೀರ್ನೆ ವಾಪಸ್
ಫೋನ್ ಅದು ಮಾಡಿದ್ರಿ ಸರ್? ಫೋನ್ ಅದು ಮಾಡಿದ್ರಿ? ಅವ್ರಿಗೆ ಫೋನ್ ಅದು ಮಾಡಿದ್ರು, ಮಾತಾಡಿದ್ರು
ಇಲ್ಲ, ಇನ್ನೂ ಫೋನ್ ಮಾಡಿಲ್ಲ, ಮಾತಾಡ. ನಾವು ಕೂಡ ಎಲ್ಲಿ ಬಿಜಿನೇ ಇದ್ರು. ನಿನ್ನೆ ನಮ್ಮದು ಹಾಲ್ ಮೀಟಿಂಗ್ ಹೋಯ್ತು, ರಾತ್ರಿ ಮತ್ತೆ ಹೋದ್ವಿ, ಇವತ್ತು ಕಾರ್ಪೊರೇಷನ್ ಮೀಟಿಂಗು, ಇವತ್ತು ಆದ್ಮ್ಯಾಗ ಸಾಯಂಕಾಲ ಮಾತಾಡ.
ಸರ್.
ಸರ್, ಈಗ ಒಮ್ಮೆಕ್ಲೆ ನಿನ್ನೆ
ಮಹೇಶ್ ಕುಮಟಳ್ಳಿ, ಶ್ರೀಮಂತ್ ಪಾಟೀಲ್ ನಿಮ್ ಜೊತೆ ಬಂದಿದ್ದಾರೆ.
ಎಲ್ಲರೂ ಅದಾರೆ, ಯಾರು ಅವರು ಇವರು ಅಂತ ಏನು ನೀವು ಏನು ಅದ್ರಾಗ ಏನು ಡಿವೈಡ್ ಮಾಡೋದು ಇಲ್ಲ ಇಲ್ಲ. ಎಲ್ಲರೂ ಕಾಂಗ್ರೆಸ್ನಲ್ಲೇ ಇದ್ದಾರೆ, ಕಾಂಗ್ರೆಸ್ ಪಕ್ಷದಲ್ಲಿ ಇರ್ತಾರೆ, ಯಾರು ಬೇರೆಯವರಿಲ್ಲ. ಎಲ್ಲರೂ ಇಡೀ ಬೆಳಗಾವಿ ಜಿಲ್ಲೆ ಒಟ್ಟಾಗಿ 800 ಜನ ಎಲ್ಲ ಒಟ್ಟಾಗಿದ್ದೀವಿ, ಅದೇನು ಪ್ರಶ್ನೆ ಇಲ್ಲ.
ನೀವು ಸಚಿವರಾದ ತಕ್ಷಣನೇ
ಸರ್, ಈಗ ನಿನ್ನೆ ರಮೇಶ್ ಜಾರಕಿಹೊಳಿ ಅವರು ದಿಢೀರ್ನೆ ಅಲ್ಲಿ ಸಭೆ ಇದ್ರು ಕೂಡ ವೇಣುಗೋಪಾಲ್ ಅವರ ನೇತೃತ್ವದಲ್ಲಿ ದಿಢೀರ್ನೆ ಬೆಳಗಾವಿಗೆ ಬರ್ತಾರೆ ಅಂದ್ರೆ ಇದೆಲ್ಲವೂ ಕೂಡ ಏನ್ ಸಂದೇಶ ಕೊಡಕ್ ಇದನ್ನ ಮಾಡ್ತಾ ಇದ್ದಾರೆ ಸರ್?
ಇಲ್ಲಿ ಆಟ ಬರತ್ತಪ್ಪ
ಇಲ್ಲ, ಅವ್ರೇನು ಬೇರೆ ಕಾರ್ಯಕ್ರಮ ಅಥವಾ ಗೊತ್ತಿಲ್ಲ ಅದೇನಾಗಿದೆ ಅಂತ.
ಇದೆಲ್ಲವನ್ನ ನೋಡ್ತಾ ಇದ್ದಾರೆ
ಸಾಯಂಕಾಲ ಅವ್ರ ಜೋಡಿ ಮೀಟ್ ಮಾಡ್ತೀವಿ, ಸರಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ ಏನಾಗಿದೆ ಅಂತ.
ಸರ್, ನಿನ್ನೆ
ಅಂದ್ರೆ ನೀವು
ಸರ್, ಎಲ್ಲದ
ತಮ್ಮ ಜೊತೆಗೆ ಮೀಟಿಂಗ್ ಇತ್ತಲ್ಲ ಅವ್ರದ್ದು ಶೆಡ್ಯೂಲ್, ನಿನ್ನೆ ತಮಗೆ ಭೇಟಾಗೋರಿದ್ರು ರಮೇಶ್ ಅವರು.
ಬೆಳಗಾವಿಯಲ್ಲಿ ನೀವು
ಇಲ್ಲ ಇಲ್ಲ, ನಮ್ದು
ಅಲ್ಲ ಸರ್, ಈಗ ನೀವು ಬೆಳಗಾವಿಯಲ್ಲಿ ಇದ್ದವ್ರು ಬೆಂಗಳೂರಿಗೆ ಹೋದ್ರಿ, ಅವ್ರು ಅಲ್ಲೇ ಇದ್ಕೊಂಡು ಭೇಟಿ ಆಗದೇನೆ ಇಲ್ಲಿ ಬರ್ತಾರಂದ್ರೆ ಬೇರೆ ರೀತಿ ಸಂದೇಶ, ಇದನ್ನ ಬಿಜೆಪಿಯವರು ಬೇರೆ ರೀತಿ ಅರ್ಥೈಸುವಂತದ್ದು
ಇಲ್ಲ, ಅವ್ರು 6 ತಿಂಗಳಿಂದನೇ ಮಾಡ್ತಾನೆ ಇದ್ದಾರೆ ಹೊಸದೆಲ್ಲ BJP ಅವರು. ಸೊ ಯಾವುದೇ ಒಂದು ಸಣ್ಣ ವಿಷಯ ಇದ್ರೂ ಕೂಡ ಅದನ್ನ
ಅಲ್ಲ. ಒಂಚೂರು ರಮೇಶ್ ಅವರು ಈ ಎಲ್ಲ ನಡೆ ನೋಡಿದ್ರೆ ಎಲ್ಲೋ ಒಂದ್ ಕಡೆ ಡೌಟ್ ಬರಕ್ಕೂ
ಇಲ್ಲ, ಹಾಗೇನಿಲ್ಲ, ಹಾಗೆ ಒಂದು ಯಾವುದೋ ಇರ್ಬೋದು ವಿಷಯಗಳ ಸಮಸ್ಯೆ ಇರ್ಬೋದು, ಇಲ್ಲ ಅಂತ ಹೇಳಲಿಕ್ಕಾಗಲ್ಲ. ಆದರೆ ಪಕ್ಷ ಬಿಟ್ಟು ಹೋಗುವಂಥದ್ದು, ಪಕ್ಷಕ್ಕೆ ಡ್ಯಾಮೇಜ್ ಆಗುವಂಥದ್ದು ಪ್ರಶ್ನೆ ಬರೋದಿಲ್ಲ, ಎಲ್ಲರೂ ಒಟ್ಟಾಗಿರ್ತೀವಿ.
ಏನಾದ್ರೂ ಬೇಡಿಕೆ ಮಾಡ್ತಾ ಇದ್ರೆ ರಮೇಶ್ ಅವರು?
ಇಲ್ಲ, ಅವ್ರದ್ದೇನು ಬೇಡಿಕೆ ಏನಿಲ್ಲ, ಏನು ಬೇಡಿಕೆ ಏನಿಲ್ಲ, ಏನು ಯಾವುದು
ಸರ್, ಬಂಡುಕೋರರ ಶಕ್ತಿ ಕುಂದಿದೆಯಾ
ಇಲ್ಲ. ಬಂಡುಕೋರರು ಮೊದಲಿಂದ ಇಲ್ವೇ ಇಲ್ಲ, ಅವ್ರ ಮುಂಚೆಯಿಂದ ಇಲ್ವೇ ಇಲ್ಲ ಅಂತ ಹೇಳ್ತೀವಲ್ಲ ಪದೇ ಪದೇ, ಇಲ್ವೇ ಇಲ್ಲ. ಯಾರು ಕೂಡ
ಸರ್? ಡಾಕ್ಟರ್ ಸುಧಾಕರ್ ಹಿಡಿದು ಎಲ್ಲರೂ ಬಹಿರಂಗವಾಗಿ ಮಾತಾಡಿದ್ರು, ರಾಮಲಿಂಗಾರೆಡ್ಡಿ ಅವರು ಮಾತಾಡಿದ್ರು.
ಮಾತಾಡ್ರು ಹೊಸ
ಇವತ್ತು ಇನ್ನೂ ಕೂಡ ಪ್ರತಿಭಟನೆ ಮುಂದುವರೆದಿದೆ ಸರ್.
ಅವ್ರೇನು ವಿದಿನ್ the party ಮಾತಾಡಿದಾರೆ, ಯಾರ ಮಾತಾಡಿದ್ರು ವಿದಿನ್ ಪಾರ್ಟಿಯಲ್ಲೇ ಹೇಳಿದಾರೆ ಅವ್ರು, ಹೊರತಾಗಿ ಬಿಟ್ಟು ಹೋಗ್ತೀವಿ ಹೊಸದನ್ನಂತ ಯಾರು ಹೇಳಿಲ್ಲ, ವಿದಿನ್ the ಪಾರ್ಟಿ.
ಅಲ್ಲ, ಇವತ್ತು ಕೂಡ ಪ್ರತಿಭಟನೆಗಳು ಮುಂದುವರೆದಿದ್ದಾವೆ ಸರ್ ರಾಮಲಿಂಗಾರೆಡ್ಡಿ.
ಅದಾಗ ನಾವು ನಮ್ಮನ್ನು ಬಿಟ್ಟಾಗ ಕೂಡ ನಮ್ಮ ಅಭಿಮಾನಿಗಳು ಕೂಡ ಮಾಡಿದ್ರು, ನಾವು ಕೂಡ ಸಮಾನ ಎಲ್ಲ ಕೇಳಿದ್ದೀವಿ, ಸ್ವಾಭಾವಿಕ ಅದ.
ಸರ್? ರಮೇಶ್ ಜಾರಕಿಹೊಳಿ ಅವ್ರನ್ನ ಹೈಕಮಾಂಡ್ ಏನಾದ್ರು ಮಾತಾಡಿದ್ರಿ ಫೋನ್?
ಮಾತಾಡ್ತಾರೆ ಅವ್ರು, GS ಮಾತಾಡ್ತಾರೆ, ಅಧ್ಯಕ್ಷದಾರ ಸಿದ್ದರಾಮಯ್ಯ
ಸೊ ನಿಮ್ ಸಂಧಾನ ಸಫಲ ಆಗುತ್ತೆ ರಮೇಶ್ ಜಾರಕಿಹೊಳಿ ಅವ್ರ ಜೊತೆ.
ಮಾತಾಡ್ತೀವಿ ಮಾತಾಡ್ತೀವಿ ಮಾಡ್ಲೇಬೇಕಾಯ್ತು, ಅನಿವಾರ್ಯತೆ ಇದೆ, ಮಾತಾಡ್ತೀವಿ.
ಈ ಹಿಂದೂ ಅನಿವಾರ್ಯವಾಗಿ
ಎಲ್ಲೋ ಒಂದ್ ಕಡೆ ಸತೀಶ್ ಜಾರಕಿಹೊಳಿ ಅವ್ರ ಮೇಲೆ ಕೋಪ ಹಸ್ಕೊಂಡಿದ್ದಾರೆ ರಮೇಶ್ ಜಾರಕಿಹೊಳಿ.
ಇಲ್ಲ, ಅದೇನು ಕೋಪ ಅನ್ನೋ ಪ್ರಶ್ನೆ ಇಲ್ಲ. ಈಗ ನಮ್ಮನ್ನು 2.5 ವರ್ಷ ಡ್ರಾಪ್ ಮಾಡಿದ್ರು, ಪಕ್ಷದ ಪರವಾಗಿದ್ವಿ ನಾವು, ಈಗ ಅವ್ರು ಇರಬೇಕಾಗ್ತದೆ.
ಸರ್, ಈಗ ರಮೇಶ್ ಜಾರಕಿಹೊಳಿ ವರ್ತನೆ ಹೇಗಿದೆ ಸರ್? 2-3 ದಿನದಿಂದ ಸುಮ್ಮನೆ ಕೋಪ ಮಾಡ್ಕೊತಾರೆ, ಸಿಟ್ಟಾಗ್ತಾರೆ.
ಈ ವರ್ತನೆ
ಮಾಧ್ಯಮ
ಮಾಧ್ಯಮದವ್ರಿಗೆ ಹೇಳ್ತಾರೆ, ನೀವೇ ನನ್ನ ಮಿನಿಸ್ಟರ್ಶಿಪ್ ತೆಗೆದ್ರಿ ಅಂತ.
ಮಾಧ್ಯಮದ ಮೇಲೆ ಹೇಳ್ತಾ ಇದ್ದಾರೆ.
ರಾಜಕೀಯದಲ್ಲಿ ಇದೊಂದು ಎಷ್ಟರ ಮಟ್ಟಿಗೆ ಸರ್? ನೀವು ನಿಮ್ಮ ಕೈ ಬಿಟ್ಟಾಗೂ ನೀವು ಸುಮ್ಮನಿದ್ರಿ, ಪಕ್ಷದ ನಿರ್ಧಾರ ಅಂದ್ರೆ ಅವರು.
ಅದನ್ನ ನೀವು ಕೇಳಬೇಕು, ನಾವೇನು ಕೇಳಕ್ಕಾಗಲ್ಲ. ನಮ್ಮ ಡ್ಯೂಟಿ ಅಲ್ಲ, ನಿಮ್ಮ ಡ್ಯೂಟಿ,
ಕೇಳಿದ್ರೆ ಭಯ ಆಗತ್ತಾರ ಸರ್.
ಅಲ್ಲ, ಅವ್ರು ಹೇಳ್ತಾರೆ ನೀವೇ ನನ್ನ ಮಿನಿಸ್ಟರ್ಶಿಪ್ ತೆಗೆದ್ರಿ, ನಿಮ್ಗೆ ಉತ್ತರ ಕೊಡ್ಬೇಕು ನಾನು ಅನ್ನೋದಕ್ಕೆ ಮಾತಾಡ್ತಾರೆ
ನೀವು ಕೇಳ್ಬೇಕಾಯ್ತು. ಅದು ನೀವು ಹಾಕ್ತೀರಿ, ನಮ್ ಕೇಳ.
ಅಲ್ಲ, ರಾಜಕೀಯ ಇದರಲ್ಲಿ ಈ ತರ ಹೇಳಿಕೆಗಳು ಎಷ್ಟರ ಮಟ್ಟಿಗೆ ಸರಿ?
ಬದಲಾವಣೆ ಆಗ್ಬೇಕು. ಹಿಂದೆ ಕೂಡ ಹೇಳಿದ್ದೆಲ್ಲ, ನಾ ಹೇಳಿಲ್ಲ, ನಿಮ್ಗೆ ಹೇಳಿಲ್ಲ.
ಮಾತಾಡಿ.
IBL ಕೂಡ್ಬೇಕು, ಜನರನ್ನ ಮೀಟ್ ಮಾಡಬೇಕು, DC office ಕೊಡ್ಬೇಕಂತ ಹೇಳಿದೆಲ್ಲ. ಬದಲಾವಣೆ ಮಾಡ್ಕೋಬೇಕಂತ ನನಗೂ ಕೂಡ ಬಹಳಷ್ಟು ಮಂದಿ ಕೇಳಿದಾಗ ಹೇಳಿದ್ದೆ ನಾನು. ಈಗ ಕೂಡ ಅದನ್ನೇ ಹೇಳ್ತೀನಿ.
ಅವರು.
ಇವತ್ತು ಅಥವಾ ನಾಳೆ ಮಾತಾಡೋದು ಕಮ್ಮಿ.
ಮಾತಾಡ್ತೀನಿ, ಮಾತಾಡ್ಲಿಕ್ಕೆ ಇವತ್ತು
ಸರ್, ಸಚಿವ ಸ್ಥಾನದ ಕಾರ್ಯಗಳನ್ನ ಮುಗಿಸಿದ್ರೆ ಅವ್ರಿಗೆ ಬಹುಶಃ ಈಗ ಸ್ಥಾನ ತಪ್ತಿರ್ಲಿಲ್ಲ.
ಇಲ್ಲ, ಅದೇನು ಬೇರೆ ಪಕ್ಷದ ನಿರ್ಧಾರ ಅಷ್ಟೇ ಅದು. ಓಕೆ.
Yes sir.